Shivani ಹಾಗೂ ಲಕ್ಷ್ಮಿ ನಮ್ಮೊಟ್ಟಿಗಿದ್ದಾರೆ. ನೀವು ಅವರನ್ನು ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತೀರಾ?
ಮಕ್ಕಳ ಥರ ನೋಡ್ಕೊಳ್ತೇವೆ, ಅಷ್ಟು ನಮ್ಮನ್ನು ಪ್ರೀತಿ ಮಾಡ್ತದೆ ಅದು. ವರ್ಷಕ್ಕೆ ಒಂದ್ಸತಿ ಅಲ್ಲ ಲೈ ಬಟ್ಟೆ ಹಾಕೋದು ನಾವು, ತುಂಬ ಖುಷಿ ಇರ್ತದೆ.
ಶಿವಾನಿ ಹಾಗೂ ಲಕ್ಷ್ಮಿ ನಮ್ಮೊಟ್ಟಿಗಿದ್ದಾರೆ. ಎಲ್ಲರ ಮುಖ್ಯ ಆಕರ್ಷಣೆ, ಎಲ್ಲರ ಫೇವ್ರೇಟ್. ಹಾಗೆ ಇವರಿಬ್ರು ದೀಪೋತ್ಸವದಲ್ಲಿ ಎಷ್ಟು ಖುಷಿಯಾಗಿದ್ದಾರೆ. ನಮ್ಮ ಮಾವುತ ಇದ್ದಾರೆ, ಅವರು ಅವರ ಅನುಭವ ಹಂಚ್ಕೊಳ್ತಾರೆ. ದೀಪೋತ್ಸವದಲ್ಲಿ ಇವರಿಬ್ರು ಎಷ್ಟು ಖುಷಿಯಾಗಿದ್ದಾರೆ?
ಚೆನ್ನಾಗಿದೆ, ಖುಷಿಯಾಗಿರ್ತದೆ. ಲೈಟಿಂಗ್ ಎಲ್ಲ, ಬ್ಯಾಂಡ್ ಅದೆಲ್ಲ ಖುಷಿ, ತುಂಬ ಖುಷಿ ಇರ್ತದೆ.
ಇವರಿಬ್ಬರ ಬಗ್ಗೆ ವಿಶೇಷವಾಗಿ ಎಲ್ಲರಿಗೂ ಅಷ್ಟು ಪ್ರೀತಿ ಇದೆ. ನೀವು ಅವರನ್ನು ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತೀರಾ?
ಮಕ್ಕಳ ಥರ ನೋಡ್ಕೊಳ್ತೇವೆ, ಅಷ್ಟು ನಮ್ಮನ್ನು ಪ್ರೀತಿ ಮಾಡ್ತದೆ ಅದು.
ಇವರಿಬ್ಬರಿಂದ ದೀಪೋತ್ಸವಕ್ಕೆ ಕಳೆ ಜಾಸ್ತಿ, ಧರ್ಮಸ್ಥಳಕ್ಕೂ ಕಳೆ ಜಾಸ್ತಿ. ಹಾಗಾಗಿ ಇವರಿಬ್ಬರ ಬಗ್ಗೆ ಇನ್ನು ಅವರ ತುಂಟಾಟಗಳ ಬಗ್ಗೆ ಏನಾದರೂ ಹಂಚ್ಕೊಳ್ಳೋದಾದ್ರೆ?
ತುಂಬ ಆಟ ಆಡ್ತಾರೆ. ಈಗ ಈಗ ನೈಟ್ ಆದರೆ ಆಟ ಆಡಲ್ಲ, ಜಾತ್ರೆ ಇರ್ತಲ್ಲ, ನಿದ್ದೆ ಕಮ್ಮಿ. ಇಲ್ಲದ್ರೆ ತುಂಬ ಆಟ ಆಡ್ತಾ ಇರ್ತಾರೆ. ಬಾಕಿ ಟೈಮಲ್ಲಿ ಹಗಲೊತ್ತೆಲ್ಲ ವಾಕಿಂಗ್ ಎಲ್ಲ ಹೋಗ್ತಾರಲ್ಲ, ಅಲ್ಲಿ ತುಂಬ ಆಟ ಆಡ್ತಾರೆ.
ಧರ್ಮಸ್ಥಳದಲ್ಲಿ ಎಲ್ಲೆಲ್ಲ ಕಡೆ ಬೇರೆ ಬೇರೆ ಕಾರ್ಯಕ್ರಮ ನಡೀತದೆ. ಇವರಿಬ್ಬರ ಕೆಲಸ ಏನು ದೀಪೋತ್ಸವದಲ್ಲಿ? ಇವರಿಬ್ಬರನ್ನ ಹೇಗೆ ಆಕ್ಟಿವ್ ಆಗಿಡ್ತೀರಾ?
ಯಾಕಂದ್ರೆ ಜಾತ್ರೆ ಮುಂದ್ಗಡೆ ಲೈಟಿಂಗ್ ಎಲ್ಲ ಇದ್ದಲ್ಲ, ಡ್ರೆಸ್ ಬಟ್ಟೆ ಎಲ್ಲ ಹಾಕೊಂಡು ತುಂಬ ಖುಷಿಯಾಗಿರ್ತಾರೆ. ವರ್ಷಕ್ಕೆ ಒಂದ್ಸತಿ ಅಲ್ಲ ಲೈ ಬಟ್ಟೆ ಹಾಕೋದು ನಾವು, ತುಂಬ ಖುಷಿ ಇರ್ತದೆ. ಹಿಂದ್ಗಡೆ ನಾವು ಹೋಗ್ತೇವೆ, ಹಿಂದ್ಗಡೆ ದೇವ್ರು ಬರ್ತಾರೆ ಡೈಲಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Hi ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.